ಯವ್ವ, ಹೊಟ್ಟೆ ಅಂಕರು ಭಾಳ ಸತಿ ಬಡ ಬಡ ಹಾಕೊಂಡು ತಿಂದು ಬಿಡ್ತೀನಿ. ಇನ್ನು ಮತ್ತೆ ಯಾರ ಬಂದ್ರ ಅಂದ್ರೆ ಏ ದೇವ್ರ, ಮತ್ತೆ ಊಟನೂ ಆಗಂಗಿಲ್ಲ ಅಂದು ನಮಗರ ಹೊಟ್ಟೆ ಹಸಿವು ತಡ್ಕೊಳಕ್ ಆಗಂಗಿಲ್ಲ. ಹ್ಞೂ ರುಚಿಗೈತಿ ಪಲ್ಯ ಅಂಕರು ಭಾರಿ ಮಸ್ತ್ ಆಗೈತಿ. ನಮ್ಮ ಪಾರಕ್ಕ ಪಲ್ಯ ಗಿಲ್ಯ ಮಸ್ತ್ ಮಾಡ್ತಾವ ನೋಡು. ಇವ್ ಮಂದಿ ಮಕ್ಕಳು ಒಟ್ರು ಬಂದಿರ್ತಾರ, ಇವ್ರನ್ನೆಲ್ಲಾರನ್ನು ಕರ್ಕೊಂಡು ಊಟ ಅವ್ನ ಹೊತ್ತಿಗೆ ತೇರೊಳಗೆ ಮೆತ್ತಿ ನಿಂತಿರ್ತತಿ ಅವಲ್ಲನ. ಈಗ ಎರಡು ಎರಡು ಗಂಟೆ ಆಗೈತಿ. ಇವ್ರು ಒಟ್ರು ಊಟ ಮಾಡಿ ನಾ ಊಟ ಮಾಡೋ ಹೊತ್ತಿಗೆ ನಾಲ್ಕೂವರೆ ಐದು ಗಂಟೆ ಆಗತ್ತೇವ. ಹೊಟ್ಟೆ ಹಸ್ತು ಹಸ್ತು ಕಳ್ಳು ನೆಲಕ್ಕೆ ಹಾಕಿ ಹೊಸ್ತಿರ್ತಾವ. ನಾನು ಬಡ ಬಡ ಊಟ ಮಾಡಿ ಹಾಂ ಗಟ್ಟಿ ಮುಟ್ಟಾಗ್ಬಿಡ್ತೀನಿ. ಮತ್ತು ಅದು ಹಿಂದೆ ಊಟ ಸಿಗುತ್ತಾ ಸಿಗಂಗಿಲ್ಲ ಯಾರಿಗೂ ಗೊತ್ತ. ಏ ರಶ್ಮಿ, ಅಲ್ಲ ಹೊರಗೆ ಅಷ್ಟು ಮಂದಿ ಬಂದಾರ, ಆ ಅವರಿಗೆ ಉಣ್ಣಾಕ ಕೊಡುದು, ಆ ಬರ್ರಿ ಕುಂದ್ರಿ ಅನ್ನೋದು ಮಾಡೋದು ಬಿಟ್ಟು ಇಲ್ಲೇ ಒಳಗೆ ಬಂದು ಊಟ ಮಾಡಕತ್ತಿಯಲ್ಲ, ಏನು ಆಸೆ ಅನ್ನಕದೇವ? ಹೊಟ್ಟೆ ಏನ್ ಮಾಡ್ಲಿ ಅಮ್ಮ? ಮನ್ಯಾಗ ಮಂದಿ ಬಂದಾರ, ಅವ್ರನ್ನಷ್ಟ್ರನ್ನು ಕರೆದು ಊಟ ಮಾಡ್ಸೋ ಬದ್ಲಿ ಅಡಿಗೆ ಮನ್ಯಾಗ ಕುಂತ್ಕೊಂಡು ಒಳಗೆ ಹೋಗ್ಕೊಂಡು ತಿಂದ್ರೆ ಹ್ಯಾಂಗ ಇದು? ಎಂತ ಬುದ್ಧಿ ನಿಂದು? ಇನ್ನು ಯಾವ ಕಲ್ಕೊಳೋದು ಇದು? ಅಯ್ಯ, ಏನ್ ಮಾಡ್ಲಿ, ಅವ್ರ ಒಟ್ರಿಗೆ ಕರೆದು ಉಣ್ಸೋರೊಳಗ ನಾನು ಹೊಟ್ಟಿ ಹಸ್ತು ಸಾಕಾಗಿ ಹೋಗಿರ್ತೈತ್ವ ಎಮ್ಮೆ, ನಮಗ ಹಸಿವು ತಡ್ಕೊಳಕ್ ಆಗಂಗಿಲ್ಲ. ನೀ ಏನ್ ಬೀಗ್ತೇನ? ಮನ್ನಿಂದ ನೋಡಕತ್ತೀನಿ, ಬರೀ ತಿನ್ನೋದು ಕುಂದ್ರದು ಮಾಡಕತ್ತಿ. ಎದಕ್ ಬಂದಿ ನೀ ಇಲ್ಲಿಗೆ? ಲಗ್ನ ಮಾಡಕ್ ಬಂದಿ ಇಲ್ಲ? ನಿಮ್ಮಪ್ಪ ಲಗ್ನಕ್ಕಂತ ಕರ್ಕೊಂಡ್ ಬಂದಾನ, ನೀ ಇಲ್ಲಿ ಏನ್ ಮಾಡಕತ್ತಿ? ತಿಂತಿಂದ ಕುಂದ್ರಕತ್ತಿ. ನಿನ್ನ ತಿನ್ನಕ ತಿಂದು ಕುಂದ್ರಸಕ್ ಕರ್ದೀವನ? ಒಂದ್ ಇತ್ತನ್ ಕಡೆ ತೆಗೆದಿತ್ತ ಹಾಕವಲ್ಲಿ. ಲಗ್ನ ಮನಿ ಅಂದ್ರ ಸಾವಿರ ಕೆಲಸ ಇರ್ತಾವ, ಎದ್ದು ಚಟಿಮಿಟಿ ಓಡಾಡಿ ಕೆಲಸ ಮಾಡ್ತಾರ. ಅದು ಬಿಟ್ಟು ತಿನ್ನೋದು ಮೂಲ್ಯಾಗ ಕುಂದ್ರದು, ತಿನ್ನೋದು ಮೂಲ್ಯಾಗ ಕುಂದ್ರದು ಅಂದ್ರ ಯಾಕೆ ಕೇಳ್ತಾರ? ಎದ್ದು ಕೆಲಸ ಮಾಡ್ಬೇಕು. ನೋಡಿಲ್ಲ ಹೊರಗ ಎಷ್ಟಕ್ಕೊಂದು ಮಂದಿ ಊಟ ಕುಂತಾರ, ಒಟ್ರಿಗೂ ಊಟ ಕೊಡ್ ನಡಿ. ಅಯ್ಯ ಊಟ ಮಾಡಕತ್ತೀನಿ ನಾ, ಈಗ ಆಗಂಗಿಲ್ಲ ನನಗ. ಅದೇನ ಅಂತಾರಲ್ಲ, ನಾನ ಈಗ ಗಂಡನ ಮನೆಗೆ ದಾಸತ್ ಬೇಸತ್ ಬಂದೀನಿ. ಹೋಗು ಅಗದಿ ಯವ್ವ, ಒಂದ್ ಹತ್ತು ದನ ಕಟ್ಟಿ, ಆ ದಿನಾ ಒಂದ್ ಹತ್ತು ಸೇರಿನ ರೊಟ್ಟಿ ಬಡ್ದು ಹೊಲಕ್ಕೆ ಹೋಗಿ ಬುತ್ತಿ ಕಟ್ಟಿ ಬಾಳೆ ಮಾಡಿ ಬಕ್ಬರ್ಲೆ ಬಿದ್ಯವ, ಅದಕ್ಕೆ ನಿನಗೆ ಬ್ಯಾಸರ ಆಗೈತಿ. ಮನ್ಯಾಗ ಒಂದಿಟ್ಟು ಅಡ್ಗೆ ಮಾಡಿ ಅಲ್ಲೇ ಇದ್ದಿದ್ದು ಒಂದ್ ಎರಡು ಒಗ್ಯಾಣ ಮಾಡ್ಕೊಂಡು ಅಲ್ಲೇ ನೆಳ ಬುಡ್ಕ ಕುಂತಿ. ಆ ಈಕೆ ಅಗದಿ ಗಂಡ ಮನೆಯ ಬ್ಯಾಸರ ಆಗಿ ಬಂದಾಳ ಅಂತ ಎಂತದೇ ಬಿ ನಾಟಕನ ನಾನು ನೋಡಕತ್ತೀನಿ ಬಂದಾಗಿಂದ. ಇಲ್ಲೇನ್ ಬೀಗ್ತನಕ್ ಬಂದೆ ನೀನ? ಎದ್ದು ದಗದ ಮಾಡಕಲ್ಲಿ ಊಟ ಬಿಟ್ಟ ಬರ್ಲೇನ? ತಿನ್ನೇವ, ನಿನ್ಯಾರು ಊಟ ಬಿಟ್ಟು ಬಾ ಅಂದ್ರ ತಿಂದು ದಗದ ಮಾಡಕಲ್ಲಿ. ತಿಂದು ಮತ್ತ ಗದ್ಲಿಲ್ಲಾರ್ದಲ್ಲಿ ಹೋಗಿ ಮಕ್ಕೊಂದು ನಿದ್ದೆ ಮಾಡ್ಬಿಡುದು, ಮತ್ತ ಹೊಟ್ಟೆಸ್ತಾಗ ಎದ್ದು ಊಟ ಉಣ್ಣೋದು. ಎಂತ ಪದ್ಧತಿ ಕಲ್ತಿ ಏನ್ತಾನ? ಚಂದನ್ ಪದ್ಧತಿ ಕಲ್ಕೊ ಏನಾದ್ರು. ಏ ಯಪ್ಪ ತಿರುಪತಿ, ಆ ಮತ್ತ ನಮ್ಮ ರಾಧಕ್ಕನ ಮನೆಯನ್ನವರು ಲಗ್ನಕ್ಕೆ ನಮ್ಮನ್ನ ಕರೆದೇ ಇಲ್ಲ ನೋಡಿ, ಇಡೀ ಊರಿಗೆ ಕರ್ದಾರ. ನಮಗೆ ಕರಿಬೇಕಿಲ್ಲ, ಅದನ್ನ ಪತ್ರ ಸತೆ ಕರ್ಕೊಟ್ಟಿಲ್ಲ ಅವರು.
ಹೋಲ್ ಬಿಡಿ ಅತ್ತಿ, ಅವ್ರು ಕರೀಲಿಕ್ಕಂದ್ರ ನಮಗೆ ಚಲೋನ ಆತ. ಆಯಾರ ಉಳಿತು ಹಾಕದು.
ಹಂಗಲ್ ತಮ್ಮ, ನಾಳೆ ಊರನ್ ಮಂದಿ ಏನ್ ಅನ್ನಕ್ಕಿಲ್ಲ, ಆ ಬೀಗರು ಬಂದೇ ಇಲ್ಲ ಅಂತೇಳಿ ನಮಗಂತಾರ. ಒಳಗಿನ ಹಕ್ಕಿಕತೆ ಏನು ಗೊತ್ತಿರ್ತೈತೆ ಅವ್ರಿಗೆ?
ನೀವು ಒಳ್ಳೆ ತಲೆ ಕೆಡಿಸ್ಕೊಂತೈತಿ, ಅವ್ರು ನಮಗೆ ಲಗ್ನ ಪತ್ರ ಕೊಟ್ಟಿಲ್ಲ, ನಾವು ಅದಕ್ಕೆ ಬಂದಿಲ್ಲ ಅಂತ ಹೇಳ್ಬಿಡ್ದಟ್ಟ.
ನೋಡ್ತಮ್ಮ, ಅನ್ಕೊಂಡಂಗ ಇರಂಗಿಲ್ಲ ಅವರು, ಬೆರಿಕಿದಾರ ಯಪ್ಪ. ಹ್ಮ್ ಹೇಳ್ತಾರ ಅವರು, ನಾವು ಕರೆದೀವಿ ಅವ್ರು ಬಂದಿಲ್ಲ ಅಂತಂದ್ರ ಮಂದಿ ಅವ್ರದ ನಂಬ್ತಾರ, ನಮ್ದು ನಂಬಂಗಿಲ್ಲ.
ಈಗ ಏನು ಮಾಡೋದಂತ ಐತಿ? ಈಗೇನು ಅವ್ರು ಕರೀಲಿಕ್ಕಂದ್ರೂ ಅವ್ರು ಕಳ್ಸ ಹಿಡಿಬೇಕಂತೇಳಿ ಆ ಅನ್ನಕತ್ತೀನಿ ಹೆಂಗೆ ಮತ್ತೆ?
ಅವ್ರ ಕರೀಲಾರ್ದ ನಾವು ಹೋಗಕ್ ಬರಂಗಿಲ್ಲ. ಆದ್ರ ನಾಳೆ ಮಾತು ಬರ್ತಾವ ಯಪ್ಪ, ಅದಕ್ಕೆ ಅನ್ನಕತ್ತೀನಿ.
ಎತ್ತಿ ಮಾತು ಬರ್ತಾವಲ್ಲ, ನಿನ್ನ ಕೈಯಾಗ ಆಯರ್ ಕೊಡ್ತೀವಿ, ನೀವು ಹೋಗಿ ಆಯರ್ ಹಾಕಿ ಊಟ ಉಂಡು ಬಾ.
ನಾ ಏನ್ ಹೇಳ್ತೀನಿ, ನೀ ಏನ್ ಮಾತಾಡ್ತೀಯ ಯಪ್ಪ?
ಎತ್ತಿ ಮಂದಿ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಅವ್ರು ಬೇಕಾದವ್ರು ಬೇಕಾದ್ ಮಾಡುವಲ್ರಕ್ಕ, ನಾವಂತೂ ತಲೆ ಕೆಡಿಸ್ಕೊಳೋದು ಬೇಡ. ಅವ್ರು ಕರ್ದಿಲ್ಲ ನಾವು ಹೋಗೋದು ಬೇಡ.
ಏನ್ ಮಾಡಕತ್ತೀರಿ? ಹ್ಮ್ ಬಾರೇವಾ. ಯಾಕ ದೂರ ಬಂದಿಲ್ಲ ತಂಗಿ? ನಮ್ಮ ರೇಣುಕಾಂದ ಮದುವೆ ಐತ್ರಿ, ಅದಕ್ಕೆ ಇವತ್ತು ಬಳಿ ಹಿಡಿಸ್ಕೊಳತೈತಿ, ಅದಕ್ಕೆ ಬಳಿ ಹಿಡಿಸ್ಕೊಳಕ್ ಬರ್ರಿ.
ಲಗ್ನ ಪತ್ರ ಕೊಡಕ್ಕಾಗಿಲ್ಲ ನಿಮ್ಗೆ, ಬಳಿ ಹಿಡ್ಸಕ್ ಕರೆಯಕ್ ಬಂದಿರೇನ? ಇದ ಪದ್ಧತಿ ಐತೆ ನಿಮ್ಮ ಕಡೆ?
ಮೊನ್ನೆ ನಮ್ಮ ಯಜಮಾನ್ರೇನ ಬಂದಿದ್ರಂತ, ನಿಮ್ಮ ಮನೆ ಕದ ಹಾಕಿತ್ತಂತ, ಅದಕ್ಕೆ ನಿಮ್ಮ ಆಳುಗಳ ಕೈಯಾಗ ಲಗ್ನ ಪತ್ರ ಕೊಟ್ಟು ಹೋಗ್ಯಾರ ನೋಡ್ರಿ. ನಮ್ಮ ಮನ್ಯಾಗೂ ಒಬ್ಬಂಟಿಗೇರು, ಹಾ ಹಿಂಗಾಗಿ ನಿಮ್ಗೆ ಹೊಳ್ಳಿ ಬಂದು ಹೇಳಕ್ಕಾಗಿಲ್ಲ, ಲಗ್ನ ಪತ್ರ ಅಂಕ ಕೊಟ್ಟು ಹೋಗ್ಯಾರ. ಬೇಕಂದ್ರೆ ನಿಮ್ಮ ಆಳ್ ಮಕ್ಕಳನ್ನ ಕೇಳ್ರಿ.
ಆ ಮಕ್ಳ ಕೈಯಾಗ ಲಗ್ನ ಪತ್ರ ಕೊಟ್ಟು ಹೋಗಿರಿನ? ನಾವೇನು ಅಷ್ಟು ಕೀಳ್ಮಟ್ಟಕ್ಕೆ ಅದೀವಿ ಅಂತ ತಿಳ್ಕೊಂಡಿರಿನ ಹೆಂಗ? ನಿಮ್ಗೆ ಹೆಂಗ್ ನಡ್ಕೋಬೇಕು ಬೀಗರ್ ಗೊತ್ತೈತೆ ಅಂತ ಗೊತ್ತಿಲ್ಲ ಏನ?
ನೋಡ್ತಮ್ಮ, ನೀ ನಿನ್ನೆ ಹುಟ್ಟಿ ಇವತ್ತಕ್ಕಂತ ತೆಗ್ದಿ, ನಮ್ಗ ಯಾರ ಜೊತೆ ಹೆಂಗ್ ನಡ್ಕೋಬೇಕು ಹೆಂಗ್ ಬಿಡ್ಬೇಕು ಅನ್ನೋದು ನಮಗೂ ಗೊತ್ತೈತಿ. ನೀ ಏನ್ ಹೇಳ್ಕೊಡೋದೇನ್ ಬೇಕಾಗಿಲ್ಲ ನನಗ. ನನ್ನ ಮಗಳ ರಶ್ಮಿದು ಲಗ್ನ ಪತ್ರ ತಗೊಂಡು ಮನಿ ಮುಟ್ಟ ನನ್ನ ಗಂಡ ಬಂದ್ರ, ಆ ನೀವು ಇಲ್ಲೇ ಕುಂತಿದ್ರಂತ, ಒಬ್ರು ಯಾಕಂತ ಮಾತಾಡ್ಸಿಲ್ಲ, ಒಳಗ್ ಬಾ ಅಂತ ಹೇಳಿಲ್ಲ ನೀವು. ಈಗ ಪದ್ಧತಿ ಬಗ್ಗೆ ಕಲ್ಸಕ್ ಬಂದ್ರಿ ನನಗ? ಮೊದ್ಲೇಕ ನೀವು ಪದ್ಧತಿನ ಚಂದಾಗಿ ಇಟ್ಕೋರಿ, ಮನಿ ಮುಟ್ಟ ಬಂದವರಿಗೆ ಒಳಗ್ ಬರ್ರಿ ಕುಂದ್ರಿ ಅನ್ನೋ ಪದ್ಧತಿ ಕಲ್ಕೋರಿ. ನಮ್ಗೆ ಯಾರ ಜೊತೆ ಹೆಂಗ್ ನಡ್ಕೋಬೇಕು ಏಟ್ ನಡ್ಕೋಬೇಕು ಅನ್ನೋದು ಗೊತ್ತೈತಿ. ಹಾ ನಿಮ್ಮಿಂದ ನಾವು ಕಲಿಬೇಕಾಗಿಲ್ಲ. ಈಗ ನಂದು ಹೇಳೋ ಕರ್ತವ್ಯ ಇತ್ತು, ಹೇಳಕ್ ಬಂದೇನೆ, ಬಳಿ ಇಟ್ಕೊಳಕ್ ಬರ್ರಿ ಅಂತೆ. ಹಾ ಬರೋದು ಬಿಡೋದು ನಿಮಗೆ ಬಿಟ್ಕೊಟ್ಟಿದ್ದು. ನಿಮ್ಮ ಮನೆಗೆ ಎಷ್ಟು ಸಲ ಬಂದ್ರು ಹಾ ನಮ್ಮನ್ನ ಒಳಗೆ ಕರೆಯಂಗಿಲ್ಲ, ಕುಂದ್ರಸಂಗಿಲ್ಲ. ಹಾ ಹೊರಗ ನಿಂದ್ರಿಸಿ ಹೊರಗ ಕಳಿಸ್ತೀರಿ. ಇದ ಪದ್ಧತಿ ಐತೆ ನಿಮಗೆ? ಯಾಕೆ ನಮಗೂ ಮಾನ ಮರ್ಯಾದಿಲ್ಲ ಅಂತ ತಿಳ್ಕೊಂಡಿರೇನ? ಶ್ರೀಮಂತರಿಗೆ ಇದ್ರ ನಿಮ್ ಪೂರ್ತಿ ಇರ್ಬೇಕು. ಆ ಶ್ರೀಮಂತಿಗೆ ದರ್ಪಣ ನಿಮ್ಮ ಹತ್ರ ಇಟ್ಕೊರಿ, ನಮ್ಮನ್ನ ತೋರ್ಸಕ್ ಬರಕ್ ಹೋಗ್ಬೇಡ್ರಿ ನೀವು. ಬರ್ತೀನಿ ನೋಡ್ರಿ, ಯಾಕಾರ ಬಂದ್ ಬಳಿ ಹಿಡಿಸ್ಕೊಂಡು ಹೋಗ್ರಿ.
ಎಣ್ಣ ಇವ್ರಿಗೆ ಸೊಕ್ಕು ಮಣಿ ಮಾಡೈತಿ, ಎಷ್ಟು ಸೊಕ್ಕ ಐತಿ ನೋಡಿ ಇವ್ರಿಗೆ. ಆ ಹೆಂಗ್ ಮಾತಾಡ್ ಹೋಗ್ಕಳ ನೋಡ ಹೆಣ್ಮಳ.
ಮತ್ತ ಮಾತಾಡಂಗಿಲ್ಲ ನೋಡ್ ಕಾಂತಾಳ ನೋಡಯಪ್ಪ ತಿರುಪತಿ. ಹಾ ಹೆಂಗ್ ಮಾತಾಡೋಕ ನೋಡಕಿ.
ಎತ್ತಿ ಇದಕ್ ಮಾತ್ರ ಪ್ರತಿಕಾರ ತೀರಿಸ್ಕೊಳಬೇಕು.
ಹ್ಮ್ ಬಿಡುದನ ತಮ್ಮ, ಇದಕ್ ಪ್ರತಿಕಾರ ತೀರಿಸ್ಕೊಂಡ ಕೈ ಬಿಡುದು, ಹಂಗ ಬಿಟ್ಟಂಗೆಲ್ಲ ಮ್ಯಾಕ್ ಹೊಕ್ಕಾರ ಇವ್ರು.
ಆ ವಿಡಿಯೋನ ಎಲ್ಲ ಕಡೆ ಲೀಕ್ ಮಾಡಿದ್ರೆ ಹೆಂಗಿರ್ತೈತಿ?
ಬ್ಯಾಡ ಬ್ಯಾಡ, ಆ ಹುಡುಗಿನ ಆ ಯಾರೋ ನೋಡಕ್ ಬರ್ತಿದ್ದಂಗ ಅದಾರ ಈಗ. ಆ ಮೊನ್ನೆ ನಮ್ ರಾಧಕ್ ಫೋನ್ ಹಚ್ಚಿದ್ಲ, ಆಕೆ ಎಲ್ಲ ಹೇಳಿದ್ಲು, ಯಾರ ನೋಡಕ್ ಬರ್ತಿದ್ದಂಗ ಅದಾರ ಎತ್ತಿ, ನನ್ನ ಮುಂದೆ ಏನು ಮಿಸ್ಕವಲ್ರು, ಎಲ್ಲಾರು ಕದ ಹಾಕೊಂಡ್ ಹಾಕೊಂಡ್ ಮಾತಾಡಕತ್ತಾರ ಅಂತಂದ್ಲು. ಹಂಗ ಯಾರು ನೋಡಕ್ ಬಂದಿರ್ತಾರಲ್ಲ ತಮ್ಮ, ಆ ಅವ್ರು ಗಂಡಿನ ಕಡೆದವ್ರಿಗೆ ಆ ವಿಡಿಯೋ ತೋರಿಸ್ಬಿಡುದು. ಅವ್ರ ಕ್ಯಾಕ ಶಿವ ತುಪ್ಪಕ್ಕಂತ ತಗೋದ್ ಹೋಗ್ತಾರಲ್ಲ, ನಾವು ಉಗಿದ್ ಯಾಕ್ ಬೇಕು? ಹಾ ನಾವ್ ಯಾಕೆ ಕೆಟ್ಟಾರ ಅನ್ಸ್ಕೋಬೇಕು ತಮ್ಮ?
ಹೌದು, ಅತ್ ಹೇಳೋದು ಬರೋಬ್ಬರಿ ಐತಿ. ಆಟ ಮಾಡೋದು ತಡಿ.
ರಾಧಕ್ಕ ಏನ್ ಮಾಡಕತ್ತೀವ? ಯತಿ ನೀನು ಈಗ ಫೋನ್ ಹಚ್ಬೇಕ? ಮನ್ಯಾಗ ಮಂದಿ ತುಂಬ್ಯಾರವ, ನನಗರ ಮನಾರೆ ಕೆಲಸದವು. ಎದಕ್ ಹಚ್ಚಿ ಹೇಳು? ಬಳಿ ಹಿಡ್ಸ್ಕೊಳಕ್ ಬರ್ರಿ ಅಂತೇಳಿ ನಿಮ್ಮ ಅತ್ತಿ ಕರಿಯಾಕ ಬಂದ, ಲಗ್ನ ಪತ್ರ ಕೊಟ್ಟಿಲ್ಲ ಏನಿಲ್ಲ. ನೀವ್ ಅನ್ಬೇಕಿಲ್ಲ ಆಕಿಗೆ ಬಿಟ್ಟಿವನ ನಿಮ್ಮ ಅಣ್ಣಾರ ಅಂದ್ರು. ಅದಕ್ಕಂತ ನಿಮ್ಮ ಮಾವ ಏನೋ ಕೊಡಾಕ್ ಬಂದಿದ್ನಂತ, ಅವ್ರೇನ ಮನೆ ನಾವೇನೋ ಮನ್ಯಾಗ ಇದ್ದಿದ್ದಿಲ್ಲ ಅಂತ. ಅಂದ್ರ ಮೊನ್ನೆ ಇದಕ್ ಹೋಗಿದ್ವಿ ಅಲ್ವೇ ತಿರುಪತಿಗೆ, ಹಾ ಆವಾಗ ಬಂದಾರ ಇವ್ರು. ಯಾಕ ಹಿಂದೆ ಹೊಳ ಬಂದ್ ಕೊಟ್ಟು ಹೋಗ್ಬೇಕಿಲ್ಲ? ಆ ನಮ್ಮ ಮನೆ ಹೆಣ್ ತಗೊಂಡಾರ ಇವ್ರು. ಅವ್ರ ತಲೆಯಾಗ ಏನೈತೆ ಅಂದ್ರ, ನಾನು ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದೀನಿ, ಇವ್ರಿಗೆ ಯಾಕೆ ಹೇಳ್ಬೇಕು ಅನ್ನೋದೈತಿ. ಈಗ ಹೆಂಗ್ ಮಾಡುದು ಲಗ್ನಕ್ಕೆ ಬರುದು? ನೀನೇ ಹೇಳ, ಯಾವ ಮಕ್ಕ ಹೊತ್ಕೊಂಡ್ ಬರ್ಬೇಕು ನಾವು? ಎತ್ತಿ ಲಗ್ನಕ್ಕೆ ಬರ್ರಿ ನೀವು, ನಿಮ್ಗೆ ಗೊತ್ತಾಗಂಗಿಲ್ಲ. ಲಗ್ನಕ್ಕೆ ಬರ್ರಿ, ಅದು ಲಗ್ನ ಸುದ್ದಾಗಂಗಿಲ್ಲ. ನನಗೆ ಗೊತ್ತೈತೆ, ಅಲ್ಲೇನೋ ಜಗಳ ಹಾಕಿದ್ದಂಗೆ ಐತಿ, ಇದ್ರಾಗ ಏನೋ ಒಂದು ಲಗ್ನದಾಗ ಏನೋ ಒಂದು ಗದ್ಲಾಟ ಐತಿ. ಹಾ ಎತ್ತಿ ಈ ಲಗ್ನಕ್ಕೆ ಬರ್ರಿ, ಹಂಗೇನಾರ ಆತಂದ್ರ ನಾವು ಆಳ್ ಒಂದ್ ಕಲ್ಲು ಹೋಗ್ದಂಗ ನಾವು ಒಂದ್ ಕಲ್ಲು ಹೋಗ್ದು ಬರೋಣಂತ. ಅದ್ರಾಗ ಏನೈತಿ ಮನೆ ಅಂತವಲ್ಲೆಲ್ಲ ಅದು ಅದು ಏನೈತೋ ಏನೋ ನನಗಂತೂ ಹಕೀಕತ್ ಗೊತ್ತಾಗವಲ್ದು. ಅದು ಏನೋ ಒಂದು ಐತಿ ಅತ್ತಿ. ಹ್ಮ್ ನನಗದು ಏನೋ ಒಂದು ಸಂಶಯನ ಬಡಿಯಾಕತೈತಿ. ಲಗ್ನ ಏನು ಸುಜ್ಜೂರಿ ಆಗಂಗಿಲ್ಲ, ಕುಸ್ತಿ ಕುಡ್ಕೊಂಡು ಹಿಡಿತೈತಿ. ಹ್ಮ್ ಬರ್ಬೇಕು ಅಂತಾರ ಲಗ್ನಕ್ಕೆ ಬಂದು ನಾವು ನೋಡ್ಕೊಂಡು ಹೋಗ್ಬೇಕು ಅಂದ್ರ ಇವ್ರದ್ದು ಹಿಡಿತ ಸಿಗತ್ತೆ ಅತ್ತಿ. ಹ್ಮ್ ಆತಾಳ ಆಟ ಮಾಡ್ತೀನಂತ. ಅಯ್ಯೋ ದೇವ್ರ, ನಾ ಏನೋ ಅನ್ಕೊಂಡಿದ್ನಿವ. ಹ್ಮ್ ಆತು, ಹಂಗಾರೆ ಬಳಿ ಹಿಡಿಸ್ಕೊಳಕ್ ಬರ್ಲೇ ಬೇಡ. ಇವರು ಒಂದೆರಡು ಸೊಟ್ಟ ಬಳಿ ಹಿಡಿಸ್ಕೊಳಕ್ ಅಲ್ಲಿಂದ ಎಲ್ಲಿಗೆ ಯಾಕೆ ಬರ್ತಿ, ಸುಮ್ಮನೆ ಇರು. ಹಂಗಾರೆ ನಿನಗೂ ಭಾಳ ತೆಗ್ದ ಅದು ಅಂತಂಗಿ ಮಂದಿ ಮಕ್ಳು ಭಾಳ ಮಂದಿ ಬಂದಾರ. ನಾನು ಬೀಗರು ಬರೋ ಮಠ ಸುಮ್ಮನೆ ಚೆದರ್ ಹಚ್ಕೊಂಡ್ ಮಕ್ಕೊಂಡೆ. ಬೀಗರು ಬಂದಿಂದ ಎದ್ದು ಆ ಜಳಕ ಪಕ್ಕ ಮಾಡಿ ಮಂದಿ ಎಲ್ಲಾರು ಬಳಿ ಇಟ್ಕೊಳಕ್ ಬರ್ತಾರಲ್ಲ, ಬರ್ರಿ ಕುಂದ್ರಿ ನಿಂದ್ರಿ ಅಂತೇಳಿ ನಾನು ಬಂದ್ ಮಂದಿಗೆ ಬೇಕಾದ್ ನೋಡಿ ಅತ್ತಿ. ಹ್ಮ್ ಶನಕಿಗೆ ನೋಡಿ ನನ್ನ ಮಗಳ ನನಗೇನು ಹರ್ಕತ್ತಾಗೈತಿ ಎತ್ತಿ ಬಿಟ್ರನ ಬೇತಾನ ಎದ್ದು ಮಾಡ್ಲಿ ಅಂತಾರ. ನಾನು ಮಾಡಕ್ ಹೋಗಂಗಿಲ್ಲ. ಮಂದಿ ಮುಂದ ಏನ್ ಕೆಲಸ ಮಾಡ್ತಾಳ ಅಂತ ಅನ್ನೋ ಹಂಗೆ ತೋರ್ಸ್ಕೊಂಡ್ಬಿಡುದು. ಎಲ್ಲಾರು ಹಂಗಂದ್ರೆ ಅವ್ವ ಸೊಸಿ ಪ ಚಲೋ ಅದಾವ, ಎಲ್ಲ ಕೆಲಸ ಮಾಡ್ತಾಳ ನೋಡಿ ಸೊಸಿ ಅಂತೇಳಿ ಅಂದ್ ಹೋದ್ರು. ಇಂಥವ್ರು ಹಿಂಗ ಮಾಡ್ಬೇಕ್ರ. ಅದಕ್ಕ ನೀನು ಹುಡುಗಿ ಕೂಡ ಹೋಗ್ತೀವೋ ಏನ ನಾ ಮುಂಜಾನೆ ನಿಮ್ನು ಕೂಡ ಬರ್ತೀವೋ? ನಾನು ಇವತ್ತು ಸಂಜೆ ಮುಂದೆ ಹೋಗ್ಬಿಡ್ತೀವಿ ನಾವು. ಹಾಂ ಆಕೆ ರೇಣುಕಾನ್ ಜೊತೆನ ಹೋಗ್ಬಿಡ್ತೀನಿ. ನಮ್ಮ ಪಾರವ ಇವರು ಒಟ್ಟರು ಹೊಂಟ್ರ ಅವ್ರು ಕೂಡ ಹೋಗ್ಬಿಡ್ತೀನಿ ನಾ. ಅಂದ್ರೆ ಅಲ್ಲಿ ಅಲ್ಲಿ ಏನು ನಡೆದೈತಿ ಅನ್ನೋದು ನನಗೆ ಸತ್ಯ ಗೊತ್ತಾಗತ್ತ. ಹ್ಮ್ ಅವ್ರ ಮನೆ ಸತ್ಯ ನಿನಗೆ ಗೊತ್ತಾತಂದ್ರ ಅವ್ರ ಮೂಗು ನೀ ಹಿಡ್ದಂಗೆ ನೋಡ ತಂಗಿ. ಸರಿ ಅತ್ತಿ, ಯಾರ ಬಂದ್ರ ಮತ್ತೆ ಫೋನ್ ಹಚ್ತೀನಿ ಇಲ್ಲವ ತಡಿ. ಮತ್ತೆ ನಿಮ್ಮ ಪಾರವ್ನ ಯಾರ ನೋಡಕ್ ಬರ್ತಾರ, ಏನೋ ಮಾತಾಡಕತ್ತಿದ್ದವ್ರು ಅಂದೆಲ್ಲ ತಂಗಿ, ಏನಾತದು? ಯಾವ ಊರವ್ರು ಬರ್ತಾರಂತ? ಅವ್ರದ್ದು ಏನಂತ ಗೊತ್ತಾಗವಲ್ದು, ಯಾವ ಊರಾರಂತನೂ ಗೊತ್ತಾಗವಲ್ದು. ಒಟ್ಟ ನ್ಯಾಗ ಆಕಿ ಮದುವೆ ಮಾತುಕತೆ ನಡ್ಯಾಕತ್ತತಿ ಅನ್ನೋದು ಮಾತ್ರ ನನಗೆ ಗೊತ್ತು. ಅದು ಏನು ಅನ್ನೋದು ನಾನು ತಿಳ್ಕೊಂಡು ಹೇಳ್ತೀನಿ ಅತ್ತಿ, ಇಡ್ತೀನಿ ತಗೋ. ಹ್ಞೂ ಮತ್ತೆ ಯಾರ ಬಂದ್ರಂದ್ರ ಮತ್ತೆ ಸರಿ ಅನ್ಸಂಗಿಲ್ಲ. ಇಲ್ಲ ಅತ್ತಿ.